ಎಲ್ರಿಗೂ ನಮಸ್ಕಾರ ನಿನ್ನೆ ದಿವಸ ಸನ್ಮಾನ್ಯ ಸವದಿಯವರು ಮತ್ತೆ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಸ್ಪಷ್ಟನೆ ಕೊಡೋಕೋಸ್ಕರ ಇವತ್ತು ನಾ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ ನಾಲ್ಕು ದಿನಗಳ ಹಿಂದೆ ಅವರು ಹೇಳಿದ್ರು ಗಜಾನ ಮುಕ್ಸುಳ್ಳಿ ದುಡ್ಡು ಕೇಳಿದ್ದ ನಾನು ಇಲ್ಲ ಅಂತ ಹೇಳಿದ್ದೆ ನಿನ್ನೆ ದಿನ ಹೇಳಿದ್ದಾರೆ ಗಜಾನನ ಮುಗ್ಸು ಇದ್ದ ಕೇಳಿದ್ದ ಪಾರ್ಟಿ ಫಂಡ್ ಬಂದ್ರೆ ತಗೋ ಅಂತ ಹೇಳಿದ್ದೇನೆ ಇದರಲ್ಲೇ ನೀವು ಎರಡು ಹೇಳಿಕೆಗಳು ನನಗೆ ಇದು ಮಾಡಿದೆ ಇದರಲ್ಲಿ ಯಾವ್ದು ನಿಜ ದಿನಕ್ಕೊಂದು ಯಾಕೆ ಹೇಳಿಕೆ ಕೊಡ್ತಾ ಜನರನ್ನ ತಪ್ಪದಾರಿ ಹೇಳ್ತಾ ಇದ್ದೀರಾ ನೀವು ಪಾರ್ಟಿ ಫಂಡ್ ಬಂದಿದ್ದನ್ನ ನಮ್ಮ ಮನೆಗೆ ಬಂದಾಗ ಏನ್ ಹೇಳಿದ್ರೆ ನಿಮ್ಗೆ ನೆನಪು ಮಾಡಿಕೊಡಿ ಪಾರ್ಟಿ ಫಂಡ್ ಬಂದಿದ್ದು ನಿಮ್ಮ ಪಕ್ಷದ ಹಳೇ ಮುಖಂಡರು ಹಳೆ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ನೀವೆಲ್ಲ ಕೂಡಿ ಚುನಾವಣೆಯಲ್ಲಿ ಖರ್ಚು ಮಾಡ್ರಿ ಅಂತ ನೀವು ಹೇಳಿದ್ರಿ ಅದ್ರ ಪ್ರಕಾರ ಕೆಳಗಡೆ ಬಂದ ನಾನು ನಮ್ಮ ಪಕ್ಷದ ಮುಖಂಡ ಕರೆದು ಈ ತರ ಅದನ್ನ ಫಾಲೋ ಫಾಲೋಅಪ್ ಮಾಡ್ರಿ ಅಂತ ಹೇಳಿದ್ದೆ ನಿಮ್ಮ ಹತ್ರ ಎರಡ್ ಮೂರು ಸಾರಿ ಬಂದವರು ಕೇಳಿದ್ರು ಆಗ ನೀವು ಪಾರ್ಟಿ ಫ್ರೆಂಡ್ ಬಂದಿಲ್ಲ ಅಂತ ಹೇಳಿದ್ರಿ ಅದು ಬಂದಿದೆಯೋ ಇಲ್ಲೋ ನಿಮಗೆ ಗೊತ್ತು ಹೈಕಮಾಂಡ್ ಗೊತ್ತು ದೇವರಿಗೆ ಗೊತ್ತು ಇದ್ರಲ್ಲಿ ನನ್ನ ಹೆಸರನ್ನ ಯಾಕೆ ಹೇಳ ತರ್ತಾ ಇದ್ದಾರೆ ನಾನೇನು ಸಂಬಂಧ ಈಗ ನಿಮಗೆ ಪಕ್ಷಕ್ಕೆ ಅನುದಾನ ಬರ್ತದೆ ಅನುದಾನ ನಿಮ್ಮ ಮನೆಗೆ ಬರ್ತದ ಕ್ಷೇತ್ರದ ಅಭಿವೃದ್ಧಿಗೆ ಬರ್ತದೆ ಅದೇ ರೀತಿ ಪಾರ್ಟಿ ಫ್ರೆಂಡ್ ಬಂದಿದ್ದು ಚುನಾವಣೆಗೋಸ್ಕರ ಬರ್ತದೆ ಅದನ್ನು ನನಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಇದನ್ನ ನನಗೆ ನೋವಾಗಿದೆ ನಾನು ಸಣ್ಣ ಕಾರ್ಯಕರ್ತ ನನ್ನ ಮೇಲೆ ಈ ಥರ ಯಾಕೆ ನೀವು ಹಗೆ ಸಾಗಿಸ್ತಾ ಇದ್ದಾರೆ ಏನು ಉದ್ದೇಶ ನಿಮ್ಮದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಎರಡನೇದು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ರಿ ನಾನು ಸ್ಥಾನಮಾನದ ಆಮಿಷ ಸ್ಥಾನಮಾನದ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಮನೆಗೆ ಬಂದಾಗ ಮೊದಲನೇ ದಿನಾನೇ ಚುನಾವಣೆಗೆ ಮುಂಚೆ ಏನು ಬಂದಿದ್ರಿ ನಮ್ಮ ಮನೆಯಲ್ಲೇ ಮೊದಲು ಹೇಳಿದ್ದು ವಾಕ್ಯನೇ ಅದು ಏನು ನಿಮಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ ಇದನ್ನ ನಾನು ಮೊನ್ನೆನು ಹೇಳಿದ್ದೀನಿ ನಿನ್ನೆನು ಹೇಳಿದ್ದೀನಿ ಇವತ್ತು ಹೇಳ್ತೀನಿ ನೂರು ಸಲ ಆದ್ರೂ ಇದನ್ನ ಹೇಳ್ತೀನಿ ಯಾಕಂದ್ರೆ ನೀವು ಹೇಳಿದ್ದು ಸತ್ಯ ಸುಳ್ಳು ಅಂತ ನೀವು ಏನಾದರೂ ಹೇಳೋದಿದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನೀವು ಎಲ್ಲಿ ಕರೆದ್ರು ಎಲ್ಲಿ ಬಂದ್ರು ಪ್ರಮಾಣ ಮಾಡಲಿಕ್ಕೆ ನಾನು ತಯಾರಿದ್ದೀನಿ ಜೊತೆಗೆ ಮತ್ತೊಂದು ವಿಷಯನ ನೀವು ಪ್ರಸ್ತಾಪ ಮಾಡಿದೀರಿ ಗಜಾನಂದ ಮುನ್ಸೂಳಿಯವರು ಬಿಜೆಪಿ ಸೇರ್ಬೋದು ಅದಕ್ಕೆ ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ ಬಹುಶಃ ನೀವು ನಿಮ್ಮ ಸ್ವಾನುಭವದಿಂದ ಈ ಹೇಳಿಕೆ ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಯಾಕಂದ್ರೆ ನೀವು ಜನತಾದಳದಲ್ಲಿದ್ರಿ ಜನತಾದಳ ಯುವುದಲ್ಲಿದ್ರಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಲೋಕ ಜನಶಕ್ತಿಯಲ್ಲಿದ್ರಿ ಅಲ್ಲಿಂದ ಬಿ ಜೆ ಪಿಗ್ ಬಂದ್ರಿ ನಿಮ್ಮನ್ನು ಉಪಮುಖ್ಯಮಂತ್ರಿ ಮಾಡಿದ್ರು ಸೋತರು ಉಪಮುಖ್ಯಮಂತ್ರಿ ಮಾಡಿದ ಪಕ್ಷವನ್ನು ಬಿಟ್ಟು ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ ಅದನ್ನು ಆಧಾರ ಇಟ್ಕೊಂಡು ಬಹುಶಃ ನಾನು ಹಾಗೆ ಮಾಡ್ತೀನಿ ಅಂತ ನೀವು ತಿಳ್ಕೊಂಡಿರ್ಬೋದು ನಾನು ಬಿಡೋದೇ ಆಗಿದ್ರೆ ಇಪ್ಪತ್ತ್ ಮೂರಲ್ಲೇ ಪಾರ್ಟಿ ಬಿಡ್ತಿದ್ನಲ್ಲ ಯಾಕೆ ನಿಮ್ಮ ಜೊತೆ ಬೆನ್ನತ್ತಿದ್ದೆ ನಾನು ನಾನು ಟಿಕೆಟ್ ಸಿಗಲಿಲ್ಲ ಅಂತ ಪಾರ್ಟಿ ಬಿಡೋ ಅಂತವ್ನಲ್ಲ ನಾನು ಟಿಕೆಟ್ ಸಿಗ್ಲಿ ಬಿಡಲಿ ಇಲ್ಲೇ ಇದ್ದೀನಿ ಇಲ್ಲೇ ಇರ್ತೀನಿ ಜನ ಆಗ್ ಹೇಳ್ತಾರೆ ಈಗ ಹೇಳ್ತಾರೆ ಅಂತ ಹೇಳ್ಬೇಡಿ ನಿಮ್ ಬಗ್ಗೆನೂ ಜನ ತುಂಬಾ ಹೇಳ್ತಾರೆ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅಥಣಿ ಮತಕ್ಷೇತ್ರದಲ್ಲಿ ನಮಗೆ ಮೈನಸ್ ಆಯ್ತು ವಿಧಾನಸಭೆಯಲ್ಲಿ ಎಪ್ಪತ್ತಾರು ಸಾವಿರದ ಒಂದೂರ ಇಪ್ಪತ್ತೆರಡು ಮತಗಳ ಲೀಡ್ ಇತ್ತು ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಆಯ್ತು ಎಂಟೊಂಬತ್ತು ಸಾವಿರ ಮೈನಸ್ ಆಯ್ತು ಯಾಕಾಯ್ತು ಜನ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಇದು ಅವ್ರು ಹೋಗ್ಲಿಕ್ಕೆ ಹಾದಿಯನ್ನ ಸುಲಭ ಮಾಡ್ಕೊತಾ ಇದ್ದಾರೆ ಈಗಾಗಲೇ ಅವರು ಹುಬ್ಳಿ ಬೆಂಗಳೂರು ಮತ್ತು ಡೆಲ್ಲಿ ಮೂಲದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಜನ ಮಾತಾಡ್ತಾ ಇದ್ದಾರೆ ಹೀಗೆ ನಾನಂತೂ ಪಕ್ಷ ಬಿಡೋದಿಲ್ಲ ಈಗಾಗಲೇ ನೀವೊಂದು ಸಲಹೆ ಕೊಟ್ಟಿದ್ದೀರಿ ನಿನ್ನೆ ದಿನ ಏನು ಅವರು ನಿಗಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿದ್ರೆ ಅವರ ಮುಖಂಡ್ರೆ ಹೋಗಿ ಅವ್ರು ಕೇಳಿ ಅಂತ ನಿಮ್ಮ ಸಲಹೆಯನ್ನ ನಾನು ಸ್ವಾಗತ ಮಾಡಿ ನಾನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಮುಖಂಡರ ಹತ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಹತ್ರ ಸನ್ಮಾನ್ಯ ಮುಖ್ಯ ಮಂತ್ರಿಗಳ ಹತ್ರ ಮತ್ತು ನಮ್ಮ ಪಿ ಸಿ ಅಧ್ಯಕ್ಷರ ಹತ್ರ ಹೋಗಿ ಅವ್ರ ಹತ್ರ ನಾನು ವಿನಂತಿ ಮಾಡ್ಕೋಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ ಏನು ಅಂದ್ರೆ ಮೂರು ದಶಕದಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ದಯವಿಟ್ಟು ಕೊಡ್ರಿ ಅಂತ ನಾನು ಕೇಳ್ತೀನಿ ಒಂದ್ ವೇಳೆ ನಿಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡದಿ ಆಗ್ಲಿದ್ರೆ ಅತನಿ ಮತಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನಗೆ ಪಕ್ಷದ ಟಿಕೆಟ್ ಕೊಡಿ ಅಂತ ನಾನು ಆಗ್ರಹ ಮಾಡ್ತೀನಿ ಅವರಿಗೆ ಹೋಗಿ ನನ್ನ ವಿನಂತಿಯನ್ನು ಎರಡು ಡಿಮಾಂಡ್ ಪಕ್ಷದ ಮುಖಂಡರಿಗೆ ಹೈಕಮಾಂಡ್ ಗೆ ನಾನು ಕೇಳ್ತಾ ಇದ್ದೀನಿ ಮೊದಲೈದು ನಂಗೆ ಕ್ಯಾಬಿನೆಟ್ ಇದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಆದ್ರೂ ಕೊಡ್ರಿ ಮೂವತ್ತು ವರ್ಷ ಕೆಲಸ ಮಾಡಿದ್ರಿ ಮೂವತ್ ಮೂವತ್ ಒಂದು ವರ್ಷ ನನಗೆ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡಿ ಕೊಡಕ್ ಆಗಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹದಿನಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಅನ್ನ ನಾನು ಕೊಡಿ ಅಂತ ನನ್ ಲಕ್ಷ್ಮಣ